ಚಿನ್ನದಂತ ಸಾಲುಗಳು. ಕರೆಯದವರ ಮನೆಗೆ ಊಟಕ್ಕೆ ಹೋಗಬೇಡ, ಕರುಣೆ ಇಲ್ಲದವರ ಹತ್ತಿರ ಕಷ್ಟವನ್ನು ಹೇಳಬೇಡ. ಬಂದ ಭಾಗ್ಯವನ್ನು ಕಾಲಲ್ಲಿ ಒದೆಯಬೇಡ, ಹಸಿವಿರದವಗೆ ಒತ್ತಾಯದ ಊಟ ಬಡಿಸಬೇಡ. ಹೃದಯಹೀನರ ಹತ್ತಿರ ಪ್ರೀತಿ ಭಿಕ್ಷೆ ಬೇಡಬೇಡ, ಹೆತ್ತವರೆದುರು ಎದೆಗೊಟ್ಟು ಮಾತನಾಡಬೇಡ. ನದಿಮೂಲ ಹುಡುಕುವ ತಂಟೆಗೆ ಹೋಗಬೇಡ, ದೇವರಿಲ್ಲವೆಂದು ಹುಚ್ಚು ವಾದ ಮಾಡಬೇಡ. ನೊಂದವರ ನಿಟ್ಟುಸಿರಿಗೆ ಕಾರಣನಾಗಬೇಡ. ಒಡಹುಟ್ಟಿದವರ ಪ್ರೀತಿಗೆ ಪುರಾವೆ ಕೇಳಬೇಡ. ಕಂಡವರ ಎದುರಿಗೆ ಹೆಂಡತಿಯ ನಿಂದಿಸಬೇಡ, ಗುರುಹಿರಿಯರ ಮಾತಿಗೆ ಎದುರುತ್ತರ ಕೊಡಬೇಡ. ಅಸಹಾಯಕರ ಸ್ಥಿತಿಯ ಕಂಡು ನಗಬೇಡ, ಸ್ನೇಹಿತನನ್ನು ನಂಬಿಸಿ ಬೆನ್ನಿಗೆ ಚೂರಿ ಇರಿಯಬೇಡ. ಬಾಯಾರಿದಾಗ ನೀರು ಕೊಟ್ಟ ಮನೆಯನ್ನು ಮರೆಯಬೇಡ, ಯಾರನ್ನು ಅತಿಯಾಗಿ ನಂಬಿ ಮೋಸ ಹೋಗಬೇಡ. ಕ್ಷೇಮವಾಗಿ ಮನೆ ತಲುಪಿಸಿದ ದಾರಿಯನ್ನು ಮರೆಯಬೇಡ. ಒಂಟಿ ನಾನೆನ್ನುವಾಗ ಜೊತೆ ಬಂದ ಮಾನವನು ಮರೆಯಬೇಡ. ಪಕ್ಷಿ ಜೀವಂತವಾಗಿದ್ದಾಗ ಅದು ಇರುವೆಗಳನ್ನು ತಿನ್ನುತ್ತದೆ. ಪಕ್ಷಿ ಸತ್ತಾಗ ಇರುವೆಗಳು ಪಕ್ಷಿಯನ್ನು ತಿನ್ನುತ್ತವೆ. ಕಾಲ ಮತ್ತು ಪರಿಸ್ಥಿತಿಗಳು ಬದಲಾಗುತ್ತಲೇ ಇರುತ್ತವೆ. ಹಾಗಾಗಿ ಜೀವನದಲ್ಲಿ ಯಾರನ್ನೂ ಅಥವಾ ಯಾರ ಭಾವನೆಗಳನ್ನು ಹೀಯಾಳಿಸಿ ಅಪಮೌಲ್ಯಗೊಳಿಸಬೇಡಿ. ಜರಿದು ಮನನೋಯಿಸಬೇಡಿ. ಇಂದು ನೀವು ಶಕ್ತಿಯುತವಾಗಿರಬಹುದು, ನೆನಪಿಡಿ, ಕಾಲ ನಿಮಗಿಂತಲೂ ಹೆಚ್ಚು ಶಕ್ತಿಶಾಲಿ. ಒಂದು ಮರ ಕೋಟ್ಯಂತರ ಬೆಂಕಿಕಡ್ಡಿಗಳನ್ನು ತಯಾರು ಮಾಡಬಹುದು. ಆದರೆ ಒಂದು ಬೆಂಕಿಕಡ್ಡಿ ಕೋಟ್ಯಂತರ ಮರಗಳನ್ನೇ ಸುಟ್ಟು ಹಾಕುತ್ತದೆ. ಆದ್ದರಿಂದ ಒಳ್ಳೆಯವರಾಗಿರೋಣ, ಒಳ್ಳೆಯದನ್ನೇ ಚಿಂತಿಸೋಣ, ಒಳ್ಳೆಯ ಕಾರ್ಯಗಳನ್ನೇ ಮಾಡಿ ಮೌಲ್ಯಯುತವಾಗಿ ಜೀವಿಸೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.